ಬೃಂದಾವನದಲಿ ಯೋಗನಿದ್ರೆಯಲಿ ಇರುವ ಗುರುರಾಯ, ಬೆಳ್ಳಿ ಮಿನುಗುತ್ತಿದೆ, ಬಾನು ಹೊಳೆಯುತ್ತಿದೆ, ಏಳು ಮಹನೀಯ, ಕಣ್ತೆರೆದು ನೋಡು ಗುರುರಾಯ. ಬೃಂದಾವನದಲ್ಲಿ ಯೋಗನಿದ್ರೆಯಲಿ ಇರುವ ಗುರುರಾಯ, ಬೆಳ್ಳಿ ಮಿನುಗುತ್ತಿದೆ, ಬಾನು ಹೊಳೆಯುತ್ತಿದೆ, ಏಳು ಮಹನೀಯ, ಕಣ್ತೆರೆದು ನೋಡು ಗುರುರಾಯ. ಹೊನ್ನ ತೇರಿನಲಿ ಕುಳಿತು ಬಾನಿನಲಿ ಸೂರ್ಯನು ಬರುತ್ತಿರುವ, ಸೂರ್ಯನು ಬರುತ್ತಿರುವ, ಕೋಟಿ ಸೂರ್ಯರ ಕಾಂತಿ ತುಂಬಿರುವ ನಿನ್ನ ಕಾಣಲಿರುವ, ನಿನ್ನ ಕಾಣಲಿರುವ ಗುರುವೇ ತೋರು ನಿನ್ನ ಮೊಗವ. ಬೃಂದಾವನದಲ್ಲಿ ಯೋಗನಿದ್ರೆಯಲಿ ಇರುವ ಗುರುರಾಯ. ತುಂಗೆ ಬಂದಿಹಳು, ಗಂಗೆ ಬಂದಿಹಳು, ಪಾದವಾ ತೊಳೆಯುವಳು, ಪಾದವಾ ತೊಳೆಯುವಳು. ನಿನ್ನ ಪೂಜಿಸಲು ಚರಣ ಸೇವಿಸಲು ಅರಳಿವೆ ಕಮಲಗಳು, ಅರಳಿವೆ ಕಮಲಗಳು. ಮಂತ್ರವ ಹೇಳಿವೆ ಭ್ರಮರಗಳು. ಬೃಂದಾವನದಲ್ಲಿ ಯೋಗನಿದ್ರೆಯಲಿ ಇರುವ ಗುರುರಾಯ.
ಉದಯ ರಾಗವನು ಉಷೆಯು ಹಾಡುವಳು, ಆರತಿ ಬೆಳಗುವಳು, ಆರತಿ ಬೆಳಗುವಳು. ನಿನ್ನ ಕಣ್ಣುಗಳ ಬೆಳಕು ಬೀಳದೆ ಬೆಳಗಿದೆ ಎಮ್ಮ ಬಾಳು, ಊ, ಬೆಳಗಿದೆ ಎಮ್ಮ ಬಾಳು. ಏಳು ರಾಘವೇಂದ್ರ ಏಳು, ಬೃಂದಾವನದಲಿ ಯೋಗನಿದ್ರೆಯಲಿ ಇರುವ ಗುರುರಾಯ.